ಸರ್ಕಾರದ ನೇಮಕಾತಿಗಳು ಆಗ್ಬೇಕು ಸರ್. ಈಗ ಸರ್ಕಾರ ಮೊನ್ನೆ ಎಲ್ಲ,
ಕ್ಯಾಬಿನೆಟ್ ಮೀಟಿಂಗ್ ಆಗಿ ಎಷ್ಟು ದಿವಸ ಆಯ್ತು? ಕ್ಯಾಬಿನೆಟ್ ಮೀಟಿಂಗ್ ಆಗಿ ಎಷ್ಟು ದಿವಸ ಆಯ್ತು?
ಹೌದು ಸರ್, ಹೌದು. ಈಗ ಮೊನ್ನೆ ಧಾರವಾಡದಲ್ಲಿ ಹುಡುಗರೆಲ್ಲ ಸ್ಟ್ರೈಕ್ ಮಾಡಿದ್ರಲ್ಲ ಸರ್.
ಇರಿ ಇರಿ ಇರಿ, ಒಂದ್ ನಿಮಿಷ, ತುಂಬಾ ಕನ್ಫ್ಯೂಸ್ ಆಗ್ಬೇಡಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹೇಳಿ ಸರ್.
ಕ್ಯಾಬಿನೆಟ್ ಮೀಟಿಂಗ್ ಆಗೋಯ್ತು, ಅದ್ರ ಮೇಲೆ ಚರ್ಚೆಗಳಾಯ್ತು, ಅದ್ರ ಮೇಲೆ ಮನವಿಗಳಾಯ್ತು, ಅದ್ರ ಮೇಲೆ ಆಶ್ವಾಸನೆಗಳು ಬಂತು. ಸೆಪ್ಟೆಂಬರ್ 8ನೇ ತಾರೀಕು DPR ಇಂದ ಬಡ್ತಿಗಳಲ್ಲಿ ಒಳ ಮೀಸಲಾತಿಯನ್ನ ಪರಿಗಣಿಸಿ ಅಂತ ಒಂದು ಪ್ರಸ್ತಾವನೆ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿದ್ದಾಯ್ತು.
ಹೌದು ಸರ್, ಹೌದು. ಹೌದು ಸರ್. ಹೌದು ಸರ್.
ಸೆಪ್ಟೆಂಬರ್ 10ನೇ ತಾರೀಕು ಅದನ್ನ ಇ ವೆಂಕಟಯ್ಯ ಸರ್ಕಾರದ ಚೀಫ್ ಕೋಆರ್ಡಿನೇಟರ್ ಅಂತ ಏನಿದಾರಲ್ಲ ಅವ್ರು ಅದನ್ನ ತೆಗೆದು ನೋಡಿದ್ದಾಯ್ತು.
ಹೌದು ಸರ್. ಹೌದು ಸರ್. ಹೌದು ಹೌದು ಹೌದು.
ಇವತ್ತು 28ನೇ ತಾರೀಕು, ಇಲ್ಲಿವರೆಗೂ ಅದ್ರ ಬಗ್ಗೆ ಉತ್ತರವೇ ಇಲ್ಲ.
ಹೌದು ಸರ್, ಹೌದು. ಹೌದು ಸರ್, ಈಗ ಅದು ಮಾಡ್ಬೇಕು ಸರ್.
ಇನ್ನ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ನಿಮಿಷ.
ಏನಂದ್ರೆ ಈಗ, ಹೌದು ಸರ್, ಸರ್ ಹೌದು.
ಬ್ಯಾಕ್ಲಾಗ್ ನಲ್ಲಿ ಬಡ್ತಿ ಇಲ್ಲ, ಬಡ್ತಿನಲ್ಲಿ ಏನೋ ಸಾರಿ, ಬಡ್ತಿನಲ್ಲಿ ಒಳ ಮೀಸಲಾತಿ ಇಲ್ಲ, ಬ್ಯಾಕ್ಲಾಗ್ ಅಲ್ಲಿ ಒಳ ಮೀಸಲಾತಿ ಇಲ್ಲ, ರಾಜಕಾರಣದಲ್ಲಿ ಒಳ ಮೀಸಲಾತಿ ಇಲ್ಲ, SC TSP ನಲ್ಲಿ ಒಳ ಮೀಸಲಾತಿ ಇಲ್ಲ, ನೇರ ನೇಮಕಾತಿನಲ್ಲಿ ಮಾತ್ರ ಒಳ ಮೀಸಲಾತಿ ಅಂತ ಹೇಳಿದರೆ, AKADಗಳು ಮಾತ್ರ ಎಲ್ಲಿ ಬೇಕಾದ್ರೆ ತಗೋಬಹುದು ಅಂತ ಹೇಳಿದ್ದಾರೆ.
ಹೌದು ಸರ್. ಹಾ ಸರ್. ಹೌದು ಸರ್, ಹೌದು. ಹೌದು ಸರ್, ಹೌದು ಹೌದು ಹೌದು. ಹೌದು ಸರ್. ಹೌದು ಸರ್, ಹೌದು.
50 ಲಕ್ಷ AKAD certificate ಇಟ್ಕೊಂಡಿರೋರು ಇನ್ನೂ ಕೂಡ ಜೀವಂತವಾಗಿದ್ದಾರೆ, ಯಾವುದೇ ಜಾತಿಗಳ ಸರ್ಟಿಫಿಕೇಟ್ ತಗೊಳ್ಳಿಲ್ಲ ಅವರು.
ಹೌದು ಸರ್, ಹೌದು. ಅಲ್ಲ ಸರ್, ಈಗ ಇನ್ನೊಂದು ಹೇಳಿದಾರಲ್ಲ ಸರ್ ಮೊನ್ನೆ ರೀಸೆಂಟ್ ಆಗಿ.
ಅಲ್ಲ, ನನ್ನ ಮಾತು ಮುಗಿಸೋರ್ಗು ಬಿಡ್ಬೇಕು ನೀವು,
ಹಾ, ಹೇಳಿ ಸರ್, ಹೇಳಿ ಹೇಳಿ.
ಆಯ್ತಾ? ಈಗ 50 ಲಕ್ಷ AKAD certificate ಇಟ್ಕೊಂಡಿರೋರು ನೇರ ನೇಮಕಾತಿಯಲ್ಲಿ ಎಲ್ಲಾ ಕಡೆನೂ ಅಪ್ಲೈ ಮಾಡುವಾಗ ಒಳ ಮೀಸಲಾತಿ ಇಂಪ್ಲಿಮೆಂಟ್ ಆಯ್ತು ಅಂತ ಯಾವ ಲೆಕ್ಕದಲ್ಲಿ ಹೇಳ್ತೀರಿ ನೀವು?
ಹೇಳಿ ಸರ್, ಹೇಳಿ. ಹೌದು ಸರ್, ಹೌದು. ಹಾ ಸರ್, ಓಕೆ, ನಾನು ಮಾತಾಡಲ್ಲ ಸರ್ ಈಗ.
ಹೇಳಿ.
ಹಾ ಸರ್, ಈಗ ನಮ್ದು ಎಚ್ ಆಂಜನೇಯ ಸರ್ ಇದ್ದಾರಲ್ಲ ಸರ್, ಅವರು ನಮ್ಮ ದಲಿತ ಪರ ಇಷ್ಟೊಂದು ಕಾಳಜಿ ವಹಿಸ್ಕೊಂಡು ಇಲ್ಲಿ ತನಕ ಒಂದು ಈಗ ನಿಮ್ಮ ಹೋರಾಟದ ಫಲವಾಗಿ, ಅವರ ಎಲ್ಲ ಪ್ರಯತ್ನದ ಫಲವಾಗಿ ಇಲ್ಲಿ ತನಕ ಬಂದಿದೆ ಸರ್.
ಹ್ಮ್
ಏನಾಗಿದೆ, ಇದು ಒಂದು ಕಗ್ಗಂಟು ಸರ್. ಒಳ ಮೀಸಲಾತಿ ಅನ್ನೋದು ಒಂದು ಕಗ್ಗಂಟು. ಯಾವ ತರ ಅಂತ ನಿಮ್ಗೆ ಹೇಳ್ತೀನಿ ನಾನು. ಈಗ ನೇರ ನೇಮಕಾತಿಯಲ್ಲಿ ಮೊದಲನೇದಾಗಿ ಜಾರಿ ಆಗ್ಬೇಕಂತ ಆದೇಶ ಬಂದಿದೆ ಸರ್ ಸರ್ಕಾರದಿಂದ.
ಹ್ಮ್
ತಮಗೆ ಗೊತ್ತಿರ್ಬೇಕು, ಆಗಸ್ಟ್ 25ನೇ ತಾರೀಕಿಗೆ DPR ಇಂದ ಆದೇಶ ಬಂತು.
ಹ್ಮ್
ಅದಾದ್ಮೇಲೆ ನಮ್ಮ ಎಚ್ ಆಂಜನೇಯ ಸರ್ ಮತ್ತೆ ಅವರ ನಿಯೋಗನ್ನ ತಗೊಂಡು ಇವರು ಚೀಫ್ ಸೆಕ್ರೆಟರಿ ಕಡೆ ಹೋಗಿದ್ರು ಸರ್.
ಸರ್ ಸರ್ ದಯವಿಟ್ಟು ನಿಮ್ ಕೈ ಮುಗಿತೀರಿ, ಒಂದ್ ನಿಮಿಷ ಇರಿ. ಏನೆಲ್ಲ ಆಯ್ತಲ್ಲ ಪ್ರತಿ ದಿವಸ ನಾವು ಅಬ್ಸರ್ವ್ ಮಾಡ್ತಾನೆ ಇದ್ದೀವಿ, ಅದ್ರ ಬಗ್ಗೆ ಚರ್ಚೆ ಬೇಡ, ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ತಾ ಇದೆ.
ಹೇಳಿ ಸರ್.
What is the result?
ಹೌದು ಸರ್, ಹೌದು ಹೌದು ಹೌದು.
ರಿಸಲ್ಟ್ ಏನು ಅಂತ ನಾ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಅದೇ ಸರ್, ಈಗ ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಎಚ್ ಆಂಜನೇಯ ಸರ್ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಸರ್ ಅದೆಲ್ಲ ಆಯ್ತು, ಅದು ಆಗೋಯ್ತು, ಎಲ್ಲವೂ ಆಗೋಯ್ತು. ಈಗ
ಅಂದ್ರೆ ನಿಮಗೆ ಬಡ್ತಿಯಲ್ಲೂ ಕೂಡ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ನಿಮ್ಗೆ ಅದರಿಂದ ಅನ್ಯಾಯ ಆಗೋದಿಲ್ಲ, ನೀವು ಚಿಂತೆ ಮಾಡಬೇಡಿ ಅಂತ ಹೇಳಿ ಕಳಿಸಿದ್ದಾರೆ. ಅದು ಆಂಜನೇಯ ಸರ್ ಅವ್ರ ಜೊತೆ ನಾನು ಮಾತಾಡಿದ್ದೆ, ಮತ್ತೆ ಪೇಪರ್ ಅಲ್ಲೂ ಕೂಡ ಬಂದಿತ್ತು ಸರ್, ಅದು ನೋಡಿರ್ಬೋದು ತಾವು.
ಸರ್ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಪೇಪರ್ ಅಲ್ಲಿ ಬಂತು, ಟಿವಿಲಿ ಬಂತು, ಫೇಸ್ಬುಕ್ ಅಲ್ಲಿ ಬಂತು, ವಾಟ್ಸ್ಆಪ್ ಅಲ್ಲಿ ಬಂತು, ಎಲ್ಲ ಬಂತು.
ಹೌದು ಹೌದು ಸರ್, ಹೌದು
ರಿಸಲ್ಟ್ ಏನು?
ಸರ್. ರಿಸಲ್ಟ್ ಬರುತ್ತೆ ಸರ್. ಈಗ ಏನಾಗುತ್ತೆ, ಸರ್ಕಾರ ನೋಡಿ ಸರ್, ಇನ್ನೊಂದು ನೋಡಿ ನೀವು.
ಯಾವತ್ತು ಯಾವತ್ತು ಯಾವಾಗ? ಸರ್ ಕೇಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹೇಳಿ ಹಾ ಸರ್.
ದಯವಿಟ್ಟು ನಾನು ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ನೀವು ರಾಜಕಾರಣಿ ಅಲ್ಲಲ್ಲ, ರಾಜಕಾರಣಿಗಳನ್ನ ಓಲೈಸುವಂತಹ ಮಾತುಗಳನ್ನ ದಯವಿಟ್ಟು ಮೊದಲು ಬಿಡಿ.
ಇಲ್ಲ, ಹೇಳಿ ಸರ್, ಹೇಳಿ ಸರ್. ಸರ್, ನಾನ್ ನಿಜ ಹೇಳ್ತಾ ಇದ್ದೀನಿ ತಮಗೆ.
ಸಮುದಾಯಕ್ಕೆ ಕೇಳಿಸ್ಕೋಬೇಕು ಸರ್.
ನಾನು ಒಂದು ಸರ್, ನಮ್ ಕಡೆ ಒಂದು ವಿಡಿಯೋ ಇದೆ, ನಿಮ್ಗೆ ಕಳಿಸ್ಕೊಡ್ತೀನಿ ಸರ್.
ನೀವು ಮಾತಾಡೋ ಕೇಳಿಸ್ಕೊಂಡಲ್ವಾ? ನೀವು ಮಾತಾಡೋ ನಾನು ಕೇಳಿಸ್ಕೊಂಡಲ್ವಾ?
ಆಯ್ತು ಸರ್, ಸರಿ ಸರ್, ಹೇಳಿ.
ಫಸ್ಟ್ ರಾಜಕಾರಣಿಗಳನ್ನ ಓಲೈಸುವ ಮಾತು ಫಸ್ಟ್ ಬಿಡಿ. ಸಮುದಾಯಕ್ಕೆ ನ್ಯಾಯ ಬೇಕು ಅನ್ನಿರುವ ಅಂತಾನೆ ನಿಮ್ಮ ಮನಸ್ಸಿನಲ್ಲಿರುವಾಗ ನೇರವಾಗಿ ನಿಷ್ಠುರವಾಗಿ ಸತ್ಯವನ್ನ ಮಾತಾಡೋದನ್ನ ಅಭ್ಯಾಸ ಮಾಡಿ.
ಹಾ ಸರ್.
ನೀವು ಹೇಳಿದ ಎಲ್ಲಾ ಪ್ರಕ್ರಿಯೆಗಳು ಮುಗೀತು.
ಸರ್ ಹೌದು.
ಕೊನೆಯದಾಗಿ ಆದೇಶಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಪ್ರಪೋಸಲ್ ಬರಬೇಕಾಗಿದೆ.
ಹೌದು ಸರ್, ಹೌದು.
ಡೈರೆಕ್ಟ್ ಆಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಇದನ್ನ ಆದೇಶ ಮಾಡಲ್ಲ.
ಹೌದು ಸರ್, ಬರ್ಬೇಕು, ಕರೆಕ್ಟ್.
ಕ್ಯಾಬಿನೆಟ್ ಅಲ್ಲಿ ಆಗುವಂತ ತೀರ್ಮಾನಗಳು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ DPR ಮೂಲಕ ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರಸ್ತಾವನೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಬಂದಾಗ ಅದು ಕ್ಯಾಬಿನೆಟ್ ಮತ್ತೆ ಬೇಕು ಅನ್ಸೋದು ಅಲ್ಲೂ ತಗೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಅವರೇ ಆದೇಶ ಮಾಡ್ತಾರೆ.
ಹೌದು ಸರ್, ಹೌದು ಹೌದು. Correct sir, correct sir. ಹೌದು.
ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಪ್ರಸ್ತಾವನೆ ಹೋಗಿದ್ದು ಸೆಪ್ಟೆಂಬರ್ 8ನೇ ತಾರೀಕು, ಇವತ್ತು 28ನೇ ತಾರೀಕು, 20 ದಿವಸ ಆಗಿದೆ.
ಕರೆಕ್ಟ್ ಸರ್, ಹೌದು. ಹೌದು ಸರ್. ಹೌದು ಸರ್. ಹೌದು ಸರ್.
ಇಲ್ಲಿವರೆಗೂ ಅದನ್ನ ತೆಗೆದು ನೋಡಿಲ್ಲ.
ಹೌದು ಸರ್. ಹೌದು ಸರ್, ಹೌದು ಹೌದು.
ನಿನ್ನೆ ಆಂಜನೇಯವರು ಮತ್ತೊಬ್ರು ಮಗ್ದೊಬ್ರು ಒಂದಷ್ಟು ಜನ ಹೋಗಿ ಈ ವೆಂಕಟೇಶ್ವರ ಚರ್ಚೆ ಮಾಡಿ ಬಂದಿದ್ದಾರೆ.
ಹೌದು ಸರ್. ಹೌದು ಸರ್, ಹೌದು.
ಸರ್ಕಾರದ ಪ್ರಸ್ತಾವನೆ ಹೋದ ನಂತರ 20 ದಿವಸ ಆದ್ಮೇಲೂ ಕೂಡ ಇವ್ರು ಹೋಗಿ ಚರ್ಚೆ ಮಾಡ್ಕೊ ಬರ್ತಾರೆ ಅಂತಂದ್ರೆ ಈ ಸರ್ಕಾರಕ್ಕೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ಇಚ್ಛಾಶಕ್ತಿ ಇಲ್ಲ.
ಹೌದು ಸರ್. ಸರ್ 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 ಇನ್ನೊಂದು ಸರ್, ತಮ್ಮ ಗಮನಕ್ಕೊಂದು ಮಾತಾಡ್ತೀನಿ ಸರ್ ನಾನು.
ಹ್ಮ್
ಈಗ ಇದಕ್ಕೆ ಜವಾಬ್ದಾರರು ನಮ್ದು ಎಚ್ ಆಂಜನೇಯ ಸರ್ ಒಬ್ಬರೇ ಅಲ್ಲ ಸರ್, ನಾವು ಕೂಡ ಜವಾಬ್ದಾರರು ಸರ್. ನಾವು SC ಎಡ ಮತ್ತು ಬಲದಲ್ಲಿ ಬರ್ತೀವಲ್ಲ, ನಮ್ ಜವಾಬ್ದಾರಿ ಸರ್.
ಹ್ಮ್ ಏನು ನಮ್ ಜವಾಬ್ದಾರಿ ಏನಿದ್ರಲ್ಲಿ?
ಈಗ ನಾವು ಒಂದು ತಂಡ ಕಟ್ಕೊಂಡು ಹೋಗ್ಬೇಕು ಸರ್. ಸರ್ ನಮ್ಮದು ಒಂದು ಈಗ ನಾವ್ ಹೆಂಗ ಕೃಷಿ ಅಧಿಕಾರಿಗಳ ಒಂದು ನೇಮಕಾತಿ ತಡೆ ಹಿಡಿಬೇಕಂತ ಹೇಳಿ ಹೋಗಿದೀವಲ್ಲ ಸರ್.
ಏನ್ ನಮ್ ಜವಾಬ್ದಾರಿ ಏನಿದ್ರಲ್ಲಿ? ಅಲ್ಲಲ್ಲ, ನೀವು ಒಂದ್ ನಿಮಿಷ ನೀವೇನ್ ಮಾತಾಡ್ತೀರ ಅದನ್ನ ಕಂಡುಬಿಡಿ.
ಹೌದು ಸರ್.
ನಾವ್ ಹೆಂಗೆ ಜವಾಬ್ದಾರಿ ಇದಕ್ಕೆ?
ಹೌದು ಸರ್. ಹೆಂಗಂದ್ರೆ ಈಗ ನಾವು ಒಂದ್ 20-30 ಜನ ಒಂದ್ ತಂಡ ಕಟ್ಕೊಂಡು ನಮ್ದು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್ ಸಿ ಮಹದೇವಪ್ಪ ಸರ್ ಕಡೆ ಹೋಗಿ ಸರ್ ಈ ತರ ಇದೆ.
ಹಾ, ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕು? ಆತನಿಗೇನ್ ತಲೆಯಲ್ಲಿ ಜ್ಞಾನ ಇಲ್ವಾ?
ಅಲ್ಲ, ಇಲ್ಲ ಸರ್, ಹಂಗಿಲ್ಲ ಸರ್, ನಾವು ಹೋಗ್ಬೇಕು ಸರ್.
ಕಾನೂನು ಗೊತ್ತಿಲ್ವಾ?
ಸರ್ ಏನಾಗುತ್ತೆ ಸರ್?
ಎಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ನಾಗಮೋಹನ್ ದಾಸ್ ಸಮಿತಿ ವರದಿಯನ್ನ ಕೊಟ್ಟಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಲಾ ಏನು ಅಂತ ಗೊತ್ತಿದೆ, ಪಕ್ಕದ ಆಂಧ್ರದಲ್ಲಿ ಏನಾಗಿದೆ ಅಂತ ಗೊತ್ತಿದೆ, ತೆಲಂಗಾಣದಲ್ಲಿ ಏನಾಗಿದೆ ಅಂತ ಗೊತ್ತಿದೆ, ತಮಿಳುನಾಡಲ್ಲಿ ಏನಾಗಿದೆ ಅಂತ ಗೊತ್ತಿದೆ, ಹರಿಯಾಣದಲ್ಲಿ ಏನಾಗಿದೆ ಅಂತ ಗೊತ್ತಿದೆ, ಒಳ ಮೀಸಲಾತಿ ಯಾಕೆ ಮುಖ್ಯ ಅಂತ ಗೊತ್ತಿದೆ.
ಹಾ ಸರ್, ಹೇಳಿ. ಹೌದು ಸರ್, ಹೌದು. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ನಾವು ಹೋಗಿ ಆತನಿಗೆ ಏನು ಬೇಡ್ಕೊಂಬರೋದಕ್ಕೆ ತನ್ನ ತಲೆಯಲ್ಲಿ ಏನು ಮಿದುಳು ಇದೆಯಾ, ಸಗಣಿ ಇದೆಯಾ?
ಹೌದು ಸರ್. ಹಂಗಲ್ಲ ಸರ್, ಈಗ ನಾವು ಇದ್ ಮಾಡ್ಬೇಕು, ನಮ್ ಗಮನಕ್ಕೆ ತರ್ಬೇಕು ಸರ್.
ಏನ್ ಹಂಗಲ್ಲ?
ನಾವು ಸರ್ಕಾರ ಅಂದ್ರೆ ಅವರಿಗೆ 108 ಸರ್.
ಯಾಕೆ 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 ಅವ್ರಿಗೆ ಪ್ರಜ್ಞೆ ಇಲ್ವಾ?
ಸರ್ ಸರ್ ನಮಗೆ ನಮ್ದು ಒಂದೇ ಸಮಸ್ಯೆ ಸರ್.
ಅವ್ರಿಗೆ ತಿಳುವಳಿಕೆ ಇಲ್ವಾ? ಅವ್ರಿಗೆ ಕಾನೂನು ಗೊತ್ತಿಲ್ವಾ?
ಹಂಗಲ್ಲ ಸರ್, ಈಗ ಸರ್ ನಮಗೆ ಸರ್ ನಾವು ನಮ್ದು ಒಂದೇ ಸಮಸ್ಯೆ ಮಾತಾಡ್ತೀವಿ ಸರ್.
ಅವ್ರ ಅನ್ನ ತಿನ್ನಲ್ವಾ?
ಅವ್ರ ಮಂತ್ರಿ ಅಂದ್ರೆ ಇಡೀ ರಾಜ್ಯದ ಬಗ್ಗೆ ನೋಡ್ಬೇಕು ಸರ್ ಅವರು.
ಹೌದು, ನಮ್ ಸಮಸ್ಯೆನೇ ನಾವು ಮಾತಾಡ್ಬೇಕು, ಮತ್ತೇನ್ ಸಮಸ್ಯೆ ಮಾತಾಡ್ಬೇಕು?
ಅಲ್ಲ ಸರ್, ಇಡೀ ರಾಜ್ಯದ ಬಗ್ಗೆ ನೋಡ್ಬೇಕು. ಹಂಗಾಗಿ ನಾವು ಹೋಗಿ ಅವ್ರಿಗೆ ಮನವರಿಕೆ ಮಾಡಿ ನೆನಪು ಮಾಡ್ಬೇಕು ಸರ್. ನೆನಪು ಮಾಡೋದು, ಅವ್ರಿಗೆ ಗಮನಕ್ಕೆ ತರೋದು ನಾವು ಕೆಲಸ ಮಾಡ್ಬೇಕು ಸರ್.
ಯಾಕೆ ಅವ್ರಿಗೆ ಮರ್ವಿನ ಕಾಯಿಲೆ ಇದೆಯಾ? ಮಾನಸಿಕ ರೋಗ ಇದೆಯಾ?
ನಿಮ್ಗೆ ಇನ್ನೊಂದು ಸರ್ ಇನ್ನೊಂದು ಹೇಳ್ತೀನಿ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ನೀವು ಹೇಳಿದಿರಲ್ಲ ರಾಜಕಾರಣಿಗಳಿಗೆ ಈ ತರ ಉಲ್ಲೇಖ ಮಾಡೋದು ಮಾಡಬಾರ್ದು ಅಂತ. ಸದ್ಯ ನಾನು PhD ಮಾಡ್ತಾ ಇದ್ದೀನಿ ಸರ್. ನಾನ್ ನಿಜವಾಗ್ಲೂ ಹೇಳ್ತೀನಿ ನಿಮಗೆ, ನಾವು ನಮ್ದೊಂದು ತಂಡ ಕಟ್ಕೊಂಡು ನಾವು ಎಚ್ ಆಂಜನೇಯ ಸರ್ ಕಡೆ ಹೋಗ್ತಿರ್ಲಿಲ್ಲ ಅಂದ್ರೆ ನಮ್ಗೆ 120 ಪೋಸ್ಟ್ ಕೈ ತಪ್ಪಿ ಹೋಗ್ತಿತ್ತು ಸರ್. SC ಎಡ 60, SC ಬಲ 60. ಅದು ಕೃಷಿ ಅಧಿಕಾರಿ sir, group B post, group B post sir ಅದು.
ಎಲ್ಲ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ, ಒಂದು ನಿಮಿಷ.
ಹೇಳಿ ಸರ್, ಹೇಳಿ ಸರ್.
ತಂಡ ಕಟ್ಕೊಂಡೋಗಿ ಮಾತಾಡ್ಕೊಂಡು ಬಂದಿರುವಂತ ಪ್ರಯತ್ನಗಳು 1000 ಆಗಿದಾವೆ. ನಾವೇ 2-3 ಸರಿ ಒಂದ್ ನಿಮಿಷ ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು.
ಇಲ್ಲ ಸರ್, ಸರ್ ನಮ್ ಪ್ರಯತ್ನ ಸರ್. ಹಾ ಸರ್, ಹೇಳಿ ಸರ್, ಹೇಳಿ
24 ಗಂಟೆ ಅವ್ರ ಗೇಟ್ ಕಾಯುವಂತ ಕೆಲಸ ನಮ್ಗೇನು ನಮ್ಮ ಹಣೆ ಬರ ಏನ್ ಬಂದಿಲ್ಲ. ನಾವೇನೇ ಮುಖ್ಯಮಂತ್ರಿಗಳನ್ನ 2-3 ಸಲ ಭೇಟಿ ಮಾಡಿದೀವಿ.
ಹೇಳಿ ಸರ್.
ಸಮಾಜ ಕಲ್ಯಾಣ ಇಲಾಖೆಯ ಸಚಿವರನ್ನ ನಮ್ಮ ತಂಡವರೆಲ್ಲ ಭೇಟಿ ಮಾಡಿದ್ದಾರೆ.
ಏನಂತ ಸರ್?
ಎಲ್ಲಾ ಹೋರಾಟಗಾರರು ಕಾನೂನು ಸಚಿವರು ಅನ್ನ ಭೇಟಿ ಮಾಡಿದ್ದಾರೆ.
ಏನಂತ ಸರ್?
ಕಾನೂನು ಸಚಿವರನ್ನ ಕರೆಸಿ ನಮ್ಮ ಏನೋ ಹೋರಾಟದ ವೇದಿಕೆ ಮೇಲೆ ಪ್ರಶ್ನೆ ಮಾಡಿದೀವಿ, ಉತ್ತರ ತಗೊಂಡಿದ್ದೀವಿ. ಮತ್ತೆ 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 ಹೋಗಿ ಅವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಳಕ್ಕೆ ನಾವೇನ್ ಗೇಟ್ ಕೀಪರ್ಗಳ ಅವ್ರಿಗೆ?
ಹೌದು ಸರ್, ಹೌದು. ಅಲ್ಲ ಸರ್, ಹಂಗಲ್ಲ. ಬಟ್ ಈಗ ನಮ್ ಸಮುದಾಯದ ನಾಯಕರ ಅಂದ್ರೆ ನಮ್ದು.
ಅಲ್ಲ, ಒಂದ್ ಕೆಲಸ ನಾವು ಒಂದ್ ನಿಮಿಷ, ಸೆಲ್ಫ್ ಇಂಟ್ರೆಸ್ಟ್ ಮೇಲೆ ಈ ಕಾಯ್ದೆಗಳನ್ನ ಜಾರಿಗೆ ತರುವಂತ ಯೋಗ್ಯತೆ ನಮ್ಗಿಲ್ಲ, ನಮ್ಗೆ ಕಾನೂನು ಅರಿವಿಲ್ಲ ಅಂತ ಅವ್ರು ಹೇಳ್ಬಿಡ್ಲಿ.
ಹೌದು, ಹೇಳಿ. ಹೌದು ಸರ್.
ಮಿಕ್ಕಿದ ಹೋರಾಟ ನಾವು ನೋಡ್ತೀವಿ.
ಇಲ್ಲ, ಹಂಗಲ್ಲ ಸರ್. ಸರ್ ಎಲ್ಲಾನು.
ಇಡ್ರಿ ಫೋನು. ಬರೀ ಸರ್ಕಾರವನ್ನ ಓಲೈಸೋದು, ಅವರಿಂದ ಸಹಾಯ ಆಗಿದೆ, ಇವ್ರು, ಇದನ್ನ ಮೊದಲು ಬಿಡಿ, ಇದನ್ನ ಫಸ್ಟ್ ಬಿಡಿ. 4% ಇದ್ದಂತಹ ಮೀಸಲಾತಿ ಪ್ರಮಾಣ 5% ಆದ್ರೂ ಕೂಡ ಯಾವ ಬೋವಿ, ಕೊರ್ಮ, ಕೊರ್ಚ, ಲಂಬಾಣಿಗಳು ವಿಜಯೋತ್ಸವನ ಆಚರಿಸಲಿಲ್ಲ, ಸರ್ಕಾರವನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗುವಂತ ಕೆಲಸವನ್ನ ಮಾಡ್ಲಿಲ್ಲ.